ಕಾರ್ಯಕ್ರಮ ಒಂದು ಪದಾಧಿಕಾರಿಗಳ ಕಾರ್ಯಕ್ರಮ ಮಾಡಿದ್ವಿ. ಪದ್ಮನಾಭನಗರ ಕ್ಷೇತ್ರದ ನಮ್ಮ ರಘುನಾಥ್ ನಾಯ್ಡು ಮತ್ತೆ ಎಲ್ ಶ್ರೀನಿವಾಸು ಮತ್ತೆ ನಮ್ಮ ವೆಂಕಟೇಶ್ ಮೂರ್ತಿ ಅವರು, ರಾಜ ಅವರ ನೇತೃತ್ವದಲ್ಲಿ ಪದಾಧಿಕಾರಿಗಳನ್ನ ಇವತ್ತು ನೇಮಕ ಮಾಡಿದ್ದೀವಿ. ಇಲ್ಲಿ ಇಪ್ಪತ್ತೊಂದು ಜನ ನಾವು ಅಪ್ರೂವಲ್ ತಗೊಂಡಿದ್ವಿ. ಇಪ್ಪತ್ತೊಂದು ಜನಕ್ಕೂ ಇವತ್ತು ಪದಾಧಿಕಾರಿಗಳು ನೇಮಕ ಮಾಡಿದ್ದೀವಿ. ಸಂಘಟನೆ ದೃಷ್ಟಿಯಿಂದ ಇವತ್ತು ಎಲ್ಲರಿಗೂ ಅವ್ರು ಕೊಟ್ಟಿದ್ದೀವಿ. ಒಳ್ಳೆ ಇವ ಬೆಳವಣಿಗೆ ಚೆನ್ನಾಗಿದೆ. ಪ- ಪದ್ಮನಾಭನಗರ ಕ್ಷೇತ್ರದಲ್ಲಿ ಒಳ್ಳೆ ಅವ- ಅವಕಾಶ ಇದೆ. ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಆಗಲಿ, ಎಂ ಎಲ್ ಎ ಮುಂದೆ ಎಂ ಎಲ್ ಎ ಆಗಲಿ, ಯಾವುದೇ ಆಗಲಿ ಗೆಲ್ಲೋದಕ್ಕೆ ಒಂದು ಅವಕಾಶ ಇದೆ.
ಅಮ್ಮ ನೀನ್ ಹಾಕ್ತಿಯಲ್ಲ, ಬಂದ್ಬಿಡು. ಏ ಬಾಮ್ಮ, ಬಾ ಒಂದ್ ನಿಮಿಷ ಬಾ.
ಅವರು ಸಂಘಟನೆ ಮಾಡೋದಕ್ಕೆ ಒಳ್ಳೆ ಇದೆ.
ಇವತ್ತು ಒಟ್ಟು ಎಷ್ಟು ಜನಕ್ಕೆ
ಇಪ್ಪತ್ತೊಂದು ಜನಕ್ಕೆ ಕೊಟ್ಟಿದ್ದೀವಿ.
ನೂತನವಾಗಿ ಅಧಿಕಾರ ಎಲ್ಲ ಈಗ ಪಾರ್ಟಿ ಪದ್ಮನಾಭನಗರದಲ್ಲಿ ಕಾಂಗ್ರೆಸ್ ತೋರಿಸ್ಬೇಕು, ಅಶೋಕ್ ಅವ್ರಿಗೆ ನೆಕ್ಸ್ಟ್ ಮನೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪದಾಧಿಕಾರಿಗಳು ಈಗೇನ್ ನಮ್ಮ ಮಿತ್ರರು ಎಲ್ಲಾರನ್ನು ಬಿಜೆಪಿಯಿಂದ ಬಂದಿದ್ದಾರೆ, ಎಲ್ಲರ ಸೇರ್ಕೊಂಡು ಅಶೋಕ್ ಅವ್ರನ್ನ ಈ ಸಲ ಮನೆ ಕಳಿಸ್ಬೇಕು ಅಂತ ಪ್ರೋಗ್ರಾಮ್ಗೆ ನಾವೆಲ್ಲ ರೆಡಿ ಆಗ್ತಾ ಇದೀವಿ. ಮುಂದಿನ ಎಲೆಕ್ಷನ್ ಅಲ್ಲಿ ಅಶೋಕ್ ಅವ್ರ ಮನೆಗೆ ಹೋಗೋದು ಗ್ಯಾರಂಟಿ. ಈಗೇನ್ ಹದಿನಾಲ್ಕು ತಾರೀಕು ನಮ್ಮ ಅಧ್ಯಕ್ಷರು ಬರ್ತಾರೆ. ಈ ಹದಿನಾಲ್ಕನೇ ತಾರೀಕು ನಮ್ಮ ಗ್ಯಾರಂಟಿ ಯೋಜನೆ ಆಫೀಸ್ ಉದ್ಘಾಟನೆ ಆಗತ್ತೆ ಅಲ್ಲಿ ಪದ್ಮನಾಭನಗರದಲ್ಲಿ ಎಲ್ ಶ್ರೀನಿವಾಸ ಬಿಲ್ಡಿಂಗ್ ಅಲ್ಲಿ ಗ್ಯಾರಂಟಿ ಯೋಜನೆ ಆಫೀಸ್ ಅಲ್ಲಿ ಓಪನ್ ಮಾಡ್ತಾ ಇದ್ದಾರೆ.
ಹಾ, ಯಾವ
ಹಾಗೂ ಇಲ್ಲ, ಅದು ನಮ್ಮ ಸಪ್ರೇಟ್ ಆಗಿ ಹೇಳೋದು. ಹದಿನಾಲ್ಕನೇ ತಾರೀಕು ನಮ್ಮ ಮೊದಲನೇ ಬಾರಿಗೆ ಡಿ ಸಿ ಎಂ ಆದ್ಮೇಲೆ ಪ್ರೋಗ್ರಾಮ್ ಬರ್ತಾ ಪ್ರೋಗ್ರಾಮ್ ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಅಲ್ಲಿ.
ಅಲ್ಲ, ಹೇಳ್ಬಿಡೋಣ.
ಈಗ ಅದೇ ತರ ಇವರೆಲ್ಲರಿಗೂ ಇವ್ರ ಇವರೆಲ್ಲರಿಗೂ ಏನ್ ಅಶೋಕ್ ರಾಂಗ್ ಕೊಡ್ಬೇಕು, ಅಶೋಕ್ನ ಇಲ್ಲಿಂದ ಮನೆ ಕಳ್ಸ್ಬೇಕು. ಅಶೋಕ್ ಹತ್ರ ಯಾವುದೇ ಲೀಡರ್ಗಳಿಲ್ಲ ಈಗ ಇಲ್ಲಿ. ಆ ಅದು ನಾನು ಸ್ಟೇಜ್ ಮೇಲೆ ಹೇಳಿದೆ, ಅಶೋಕ್ ಹತ್ರ ಲೀಡರ್ಗಳು ನಮ್ಮ ಹತ್ರ ಬಂದಿದ್ದಾರೆ.
ನೋಡೋದ್ರಲ್ಲಿ ನೋಡು, ನೀವೇನ್ ಕೊಟ್ಟಿದ್ರೆ ಅಷ್ಟು ಆಗಿದೆ.
ಅಶೋಕ್ ಖಾಲಿ ಕೈಯ ಖಾಲಿ ಖಾಲಿ ಪಲಾವ್ ಅಂತವ್ರ, ಹಂಗೆ ಖಾಲಿ ಪಲಾವ್ ಆಗಿದ್ರು ಅಶೋಕ್ ಅವರು. ನೂತನವಾಗಿ ಅಧಿಕಾರ ಎಲ್ಲ ಈಗ ಪಾರ್ಟಿ ಪದ್ಮನಾಭನಗರದಲ್ಲಿ ಕಾಂಗ್ರೆಸ್ ತೋರಿಸ್ಬೇಕು, ಅಶೋಕ್ ಅವ್ರಿಗೆ ನೆಕ್ಸ್ಟ್ ಮನೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪದಾಧಿಕಾರಿಗಳು ಈಗೇನ್ ನಮ್ಮ ಮಿತ್ರರು ಎಲ್ಲಾರನ್ನು ಬಿಜೆಪಿಯಿಂದ ಬಂದಿದ್ದಾರೆ, ಎಲ್ಲರ ಸೇರ್ಕೊಂಡು ಅಶೋಕ್ ಅವ್ರನ್ನ ಈ ಸಲ ಮನೆ ಕಳಿಸ್ಬೇಕು ಅಂತ ಪ್ರೋಗ್ರಾಮ್ಗೆ ನಾವೆಲ್ಲ ರೆಡಿ ಆಗ್ತಾ ಇದೀವಿ. ಮುಂದಿನ ಎಲೆಕ್ಷನ್ ಅಲ್ಲಿ ಅಶೋಕ್ ಅವ್ರ ಮನೆಗೆ ಹೋಗೋದು ಗ್ಯಾರಂಟಿ. ಈಗೇನ್ ಹದಿನಾಲ್ಕು ತಾರೀಕು ನಮ್ಮ ಅಧ್ಯಕ್ಷರು ಬರ್ತಾರೆ. ಈ ಹದಿನಾಲ್ಕನೇ ತಾರೀಕು ನಮ್ಮ ಗ್ಯಾರಂಟಿ ಯೋಜನೆ ಆಫೀಸ್ ಉದ್ಘಾಟನೆ ಆಗತ್ತೆ ಅಲ್ಲಿ ಪದ್ಮನಾಭನಗರದಲ್ಲಿ ಎಲ್ ಶ್ರೀನಿವಾಸ ಬಿಲ್ಡಿಂಗ್ ಅಲ್ಲಿ ಗ್ಯಾರಂಟಿ ಯೋಜನೆ ಆಫೀಸ್ ಅಲ್ಲಿ ಓಪನ್ ಮಾಡ್ತಾ ಇದ್ದಾರೆ.
ಹಾ, ಯಾವ
ಹಾಗೂ ಇಲ್ಲ, ಅದು ನಮ್ಮ ಸಪ್ರೇಟ್ ಆಗಿ ಹೇಳೋದು.
ಅಲ್ಲ, ಹೇಳ್ಬಿಡೋಣ.
ಹದಿನಾಲ್ಕನೇ ತಾರೀಕು ನಮ್ಮ ಮೊದಲನೇ ಬಾರಿಗೆ ಡಿ ಸಿ ಎಂ ಆದ್ಮೇಲೆ ಪ್ರೋಗ್ರಾಮ್ ಬರ್ತಾ ಪ್ರೋಗ್ರಾಮ್ ಒಳ್ಳೆ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಅಲ್ಲಿ. ಈಗ ಅದೇ ತರ ಇವರೆಲ್ಲರಿಗೂ ಇವ್ರ ಇವರೆಲ್ಲರಿಗೂ ಏನ್ ಅಶೋಕ್ ರಾಂಗ್ ಕೊಡ್ಬೇಕು, ಅಶೋಕ್ನ ಇಲ್ಲಿಂದ ಮನೆ ಕಳ್ಸ್ಬೇಕು. ಅಶೋಕ್ ಹತ್ರ ಯಾವುದೇ ಲೀಡರ್ಗಳಿಲ್ಲ ಈಗ ಇಲ್ಲಿ. ಆ ಅದು ನಾನು ಸ್ಟೇಜ್ ಮೇಲೆ ಹೇಳಿದೆ, ಅಶೋಕ್ ಹತ್ರ ಲೀಡರ್ಗಳು ನಮ್ಮ ಹತ್ರ ಬಂದಿದ್ದಾರೆ.
ನೋಡೋದ್ರಲ್ಲಿ ನೋಡು, ನೀವೇನ್ ಕೊಟ್ಟಿದ್ರೆ ಅಷ್ಟು ಆಗಿದೆ.
ಅಶೋಕ್ ಖಾಲಿ ಕೈಯ ಖಾಲಿ ಖಾಲಿ ಪಲಾವ್ ಅಂತವ್ರ, ಹಂಗೆ ಖಾಲಿ ಪಲಾವ್ ಆಗಿದ್ರು ಅಶೋಕ್ ಅವರು ಅಂತ ಹೇಳ್ತಾ ಮುಂದಕ್ಕೆ ಹದಿನಾಲ್ಕನೇ ತಾರೀಕು ಬನ್ನಿ, ಇದೆಲ್ಲ ಒಂದು ಡಿಸ್ಕಸ್ ಮೀಟಿಂಗ್ ಮಾಡಿ ಪ್ರತಿ ತಿಂಗಳು ಈ ಕಾರ್ಯಕ್ರಮನ ಎಲ್ಲರೂ ಸೇರ್ಕೊಂಡು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಅಂತ ಹೇಳ್ತಾರೆ.
ಈಗ
ಜಿಲ್ಲಾ ಪದಾಧಿಕಾರಿಗಳನ್ನ ಘೋಷಣೆ ಮಾಡೋದ್ರಿಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ರು, ಸಾರಿಗೆ ಮಂತ್ರಿಗಳು, ಅದೇ ರೀತಿ ಮಾಜಿ ಎಂ ಎಲ್ ಎ ಆದಂತ ನಮ್ಮ ಎಂ ಪಿ ಕ್ಯಾಂಡಿಡೇಟ್ ಆದಂತ ಸೌಮ್ಯಾರೆಡ್ಡಿ ಅವರು ಬಂದಿದ್ರು ಮತ್ತು ಜಿಲ್ಲಾ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಉಪಮೇಯರು, ನಾವು ಎಲ್ಲ ನಮ್ಮ ಪಾರ್ಟಿ ಸ್ನೇಹಿತರೆಲ್ಲ ಸೇರಿ ಇವತ್ತು ಕೆಲವರಿಗೆ ಸಾಮೂಹಿಕವಾಗಿ ಆ, ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಜಿಲ್ಲಾ ಕಮಿಟಿಗೆ ನೇಮಕ ಮಾ- ನೇಮಕಾತಿ ಆದೇಶವನ್ನು ನೀಡಿದ್ದಾರೆ. ಇನ್ನು ಕೆಲವ್ರನ್ನೆಲ್ಲ ಗುರುತಿಸಿ ಅವ್ರಿಗೂ ನೇಮಕಾತಿ ಮುಂದಿನ ದಿನಗಳಲ್ಲಿ ಕೊಡುವಂಥ ಕೆಲಸವನ್ನು ಜಿಲ್ಲಾಧ್ಯಕ್ಷರು ಮಾಡ್ತಾರೆ. ಈಗ ಏನು ನೇಮಕಾತಿ ಆದೇಶ ಪಡೆದಿರೋಂಥವ್ರು ಪಕ್ಷಕ್ಕೆ ನಿಷ್ಠ ಕೆಲಸ ಮಾಡಬೇಕು. ಅವ್ರಿಗೆ ಶುಭ ಶುಭ ಶುಭಾಶಯ ಕೋರ್ತಾ ಇದ್ದೀನಿ.